ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರ ಇಚ್ಛೆ ಇಲ್ಲದೆ ನಾವು ಶಿರಡಿಗೆ ಹೋಗ್ಲಿಕ್ಕಾಗೋದಿಲ್ಲ, ಅವರ ಸೇವೆಯನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಬಾಬಾರವರ ಸೇವೆಯನ್ನು ಮಾಡ್ತಾ ಇದ್ದೀವಿ, ಅವರು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಯಾರದ್ದೋ ಮೂಲಕ ಹೇಗೋ ಒಟ್ಟಾರೆಯಾಗಿ ಅವರು ನಮ್ಮ ಮನೆಯನ್ನು, ನಮ್ಮ ಮನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ಖಂಡಿತ ಅದು ನಮ್ಮ ಸುಕೃತ ಪುಣ್ಯದ ಫಲವೂ ಆಗಿದೆ. ಹಾಗೆ ಬಾಬಾರವರು ನಮ್ಮ ಜೊತೆಗಿರುವ ಒಂದು ಸೂಚನೆಯಾಗಿದೆ ಸ್ನೇಹಿತರೆ. ಬಾಬಾರವರು ನಮ್ಮ ಜೀವನಕ್ಕೆ, ನಮ್ಮ ಮನೆಯನ್ನು, ನಮ್ಮ ಮನವನ್ನು ಪ್ರವೇಶ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇದೇ ಆಗಿರುತ್ತೆ. ಯಾರದ್ದಾದ್ರೂ ಮೂಲಕ ಒಂದು ಗಿಫ್ಟ್ ಮೂಲಕ ಮೂರ್ತಿ ಬಂದಿರುತ್ತೆ, ನೀವು ಇದನ್ನು ಯೋಚಿಸ್ರಿ. ಇಲ್ಲವೇ ಯಾರದ್ದಾದ್ರೂ ಮೂಲಕ ಬಾಬಾರವರ ಉದಿ ಪ್ರಸಾದ ಆಗಿರ್ಬೋದು, ಬಾಬಾರವರ ಶಿರಡಿ ಪ್ರಸಾದ ಆಗಿರ್ಬೋದು, ಇದ್ದಕ್ಕಿದ್ದ ಹಾಗೆ ಯಾರದ್ದೋ ಮೂಲಕ ನಮ್ಮ ಮನೆಯನ್ನು ಪ್ರವೇಶ ಮಾಡುತ್ತೆ ಅಂದರೆ ಅದು ಕೂಡ ಬಾಬಾರವರು ನಮ್ಮ ಜೀವನದಲ್ಲಿ ಬರುವ ಮುನ್ಸೂಚನೆಯ ಸಂಕೇತವಾಗಿರುತ್ತೆ ಸ್ನೇಹಿತರೆ. ಹಾಗೆ ಬಾಬಾರವರೇ ಸ್ವತಃ ಹೇಳಿದ್ದಾರೆ, ನನ್ನ ಇಚ್ಛೆ ಇಲ್ಲದೆ ಶಿರಡಿಗೆ ಯಾರೂ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಬಾಬಾರವರ ಇಚ್ಛೆ ನಮ್ಮನ್ನು ಶಿರಡಿಗೆ ಕರೆಸ್ಕೊಳ್ಬೇಕು ಅನ್ನೋದಾಗಿದ್ದರೆ ನಾವು ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವ ಸಂದರ್ಭದಲ್ಲೇ ಇರಲಿ, ಹಣ ಇರಲಿ ಇಲ್ಲದೆ ಇರಲಿ, ನಮ್ಮನ್ನು ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಎಳೆಯುವಂತೆ ನನ್ನ ಶಿರಡಿಗೆ, ನಾನಿರುವ ಸಮಾಧಿಯ ಸ್ಥಳಕ್ಕೆ ನಿನ್ನನ್ನು ಕರೆಸ್ಕೊಳ್ತೀನಿ ಅಂತೇಳಿ ಬಾಬಾರವರೇ ಸ್ವಯಂ ನುಡಿದಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇದು ಕೂಡ ಒಂದು ಸಂಕೇತವಾಗಿರುತ್ತೆ. ನಾವು ಶಿರಡಿಗೆ ಹೋಗಬೇಕು ಅಂತೇಳಿ ಅಂದ್ಕೊಂಡಿರೋದಿಲ್ಲ, ಅಂದ್ಕೊಂಡವರೆಲ್ಲ ಹೋಗ್ಲಿಕ್ಕೂ ಆಗೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಯಾರೋ ಬಂದು ನಾನು ಶಿರಡಿಗೆ ಹೋಗ್ತಾ ಇದ್ದೀನಿ, ಬರ್ತೀಯ ನನ್ನ ಜೊತೆಗೆ ಅಂತೇಳಿ ಕರೆದಾಗ ಸರಿ ಅಂತೇಳಿ ನಾವು ಹೊರಟ್ವಿ ಅಂದರೆ ಖಂಡಿತವಾಗಿ ಅದು ಬಾಬಾರವರ ಇಚ್ಛೆಯಾಗಿದೆ. ನಡೆದಾಡಿರುವ ಆ ಪುಣ್ಯಕ್ಷೇತ್ರದ ಮಣ್ಣನ್ನು ಸ್ಪರ್ಶ ಮಾಡಬೇಕು ನಮ್ಮ ಪಾದಗಳು ಅಂದರೆ ಅದು ಕೂಡ ಪೂರ್ವಾರ್ಜಿತ ಸುಕೃತ ಪುಣ್ಯದ ಫಲವೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅದು ಕೂಡ ಬಾಬಾರವರ ಇಚ್ಛೆ ಆಗಿರಬೇಕು. ಹೀಗೆ ಅಂದ್ಕೊಂಡವರು ಹೋಗ್ಲಿಕ್ಕಾಗೋದಿಲ್ಲ, ಅಂದ್ಕೊಳ್ಳದೆ ಇರೋರು ಇದ್ದಕ್ಕಿದ್ದ ಹಾಗೆ ಹೋಗ್ತಾರೆ ಅಂದರೆ ಅದು ಹಿಂದಿನ ಜನ್ಮದ ಯಾವುದೋ ಒಂದು ಪುಣ್ಯದ ಫಲವಾಗಿರುತ್ತೆ, ಒಂದು ಅವಿನಾಭಾವ ಸಂಬಂಧ ಆಗಿರುತ್ತೆ ಆ ಗುರುವಿಗೂ ನಮಗೂ. ಹಾಗೆ ನೀವು ಬಾಬಾರವರ ವ್ರತವನ್ನು ಮಾಡ್ತಾ ಇದ್ದೀರಾ, ಏನೋ ಒಂದು ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀರಾ, ಇಲ್ಲವೇ ಬಾಬಾರವರ ಉಪದೇಶಗಳನ್ನು ಕೇಳಿ, ಸಂದೇಶಗಳನ್ನು ಕೇಳಿ ನೀವು ಪ್ರೇರಣೆಗೊಂಡು ನಿಮ್ಮಿಂದ ಕೈಲಾದಷ್ಟು ಸೇವೆ, ದಾನ, ಧರ್ಮವನ್ನು ಮಾಡ್ತಾ ಇದ್ದೀರಿ ಅಂದರೆ ಇಂತಹ ಸಂದರ್ಭದಲ್ಲೂ ಕೂಡ ಬಾಬಾ ಆಗಾಗ ನಿಮಗೆ ಕಾಣಿಸಿಕೊಳ್ಳುವ ಮೂಲಕ ಒಂದು ಭರವಸೆಯನ್ನು ನೀಡ್ತಾ ಇದ್ದಾರೆ. ನಾನಿದ್ದೀನಿ, ಹಾಗೆ ನೀನು ಮಾಡ್ತಾ ಇರೋ ಕೆಲಸ ಸರಿ ಇದೆ, ನೀನು ಒಳ್ಳೆಯ ಕರ್ಮದ ದಾರಿಯಲ್ಲೇ ಸಾಕ್ತಾ ಇದೆಯಾ ಅನ್ನೋ ಸೂಚನೆಯನ್ನ ಕೊಡ್ತಾ ಇರ್ತಾರೆ. ಹಾಗೆ ಎಷ್ಟೋ ಜನಕ್ಕೆ 9 ಗುರುವಾರಗಳ ವ್ರತ ಮಾಡಬೇಕಾದ್ರೆ, 9 ದೀಪಗಳ ಆರತಿ ಮಾಡಬೇಕಾದ್ರೆ ಬಾಬಾರವರು ಸ್ವಯಂ ಅವರ ಕನಸಿನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹಾಗೆ ಹಾಗೆ ಗೋಡೆಯ ನೆರಳಿನಲ್ಲಿ, ಇಲ್ಲ ಉದಿ ಪ್ರಸಾದವನ್ನ ನೀರಿಗೆ ಬೆರೆಸಿ ಬಾಬಾರವರ ಎದುರಿಗೆ ಇಟ್ಟಿರ್ತಾರಲ್ಲ ಆ ಪ್ರಸಾದದಲ್ಲಿ, ದೀಪದ ಬೆಳಕಿನಲ್ಲಿ, ಮೋಡದಲ್ಲಿ, ಚಂದ್ರನಲ್ಲಿ, ಸೂರ್ಯನಲ್ಲಿ, ಈ ರೀತಿಯಾಗಿ ಅವರು ಎಲ್ಲೆಲ್ಲಿ ಬಾಬಾರವರನ್ನ ನೋಡಬೇಕು ಅಂತ ಹೇಳಿ ಬಯಸ್ತಾರೋ ಅಲ್ಲೆಲ್ಲ ಅವರು ಭಕ್ತರಿಗೆ ಕಾಣಿಸ್ಕೊಳ್ತಾರೆ ಸ್ನೇಹಿತರೆ, ನಾನಿದ್ದೀನಿ ಅಂತ ಹೇಳಿ ಭರವಸೆಯ ರೂಪದಲ್ಲಿ. ಈ ರೀತಿ ಪ್ರತಿಯೊಬ್ಬರ ಜೀವನದಲ್ಲೂ ನಡೀತಾ ಇದೆ. ಯಾರು ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದಾರೋ ಅವರ ಜೀವನದಲ್ಲಿ ಇದು ನಡೀತಾ ಇದೆ. ಈ ರೀತಿಯಾಗಿ ಎಷ್ಟೋ ಜನಕ್ಕೆ ಬಾಬಾರವರು ಮೂರ್ತಿಯ ರೂಪದಲ್ಲಿ ಕಾಣಿಸ್ಕೊಂಡಿದ್ದಾರೆ ಸ್ನೇಹಿತರೆ. ಎಷ್ಟೋ ಜನ ನನಗೆ ಫೋಟೋ ಕೂಡ ಕಳಿಸಿದ್ದಾರೆ, ಬಾಬಾರವರು ಈ ರೀತಿಯಾಗಿ ನಮಗೆ ದರ್ಶನ ಕೊಟ್ಟರು ಅಂತೇಳಿ. ಅಲ್ಲಿಗೆ ಅವರವರ ಒಂದು ಅವಿನಾಭಾವ ಸಂಬಂಧದ ಪ್ರತೀಕವಾಗಿರುತ್ತೆ. ಹಾಗೆ ಬಾಬಾರವರು ನಾನು ನಿನ್ನ ಜೊತೆಗಿದ್ದೀನಿ ಸಂಕೇತಗಳನ್ನ ಕೊಡ್ತಾ ಇದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ಪೂಜೆಯನ್ನು ಸ್ವೀಕರಿಸ್ತಾ ಇದ್ದೀನಿ, ನೀನು ಮಾಡಿದ ಸೇವೆಗಳೆಲ್ಲವನ್ನ ನಾನು ಸ್ವೀಕರಿಸ್ತಾ ಇದ್ದೀನಿ, ನಿನ್ನ ಜೊತೆಗೆ ಇದ್ದೀನಿ, ಭರವಸೆಯ ಬೆಳಕಾಗಿದ್ದೀನಿ, ನಿನ್ನನ್ನು ನಿನ್ನ ಜೀವನವನ್ನ ಕತ್ತಲೆಯಿಂದ ಬೆಳಕಿನತ್ತ ಒಯ್ಯುವ ಸಿದ್ಧತೆಯನ್ನ ನಾನು ಮಾಡ್ತಾ ಇದ್ದೀನಿ ಅನ್ನುವ ಸೂಚನೆಯನ್ನ ಆಗಾಗ ನಮಗೆ ಕೊಡ್ತಾನೆ ಇರ್ತಾರೆ ಸ್ನೇಹಿತರೆ. ನನ್ನ ಕನಸಿನಲ್ಲಿ ನಾಯಿ ಬಂದಿದೆ, ನಾಯಿ ಬಂದು ರೊಟ್ಟಿಯನ್ನ ನನ್ನ ಹತ್ರ ಇಸ್ಕೊಂಡು ತಿನ್ನೋ ಹಾಗೆ ನನಗೆ ಕನಸು ಬಿದ್ದಿದೆ ಅಂದ್ರೆ ಖಂಡಿತವಾಗಿ ಅದು ಶುಭ ಸೂಚನೆನೇ ಸ್ನೇಹಿತರೆ. ಆ ನಾಯಿ ನಿಮ್ಮಿಂದ ಆ ರೀತಿಯ ಸೇವೆಯನ್ನ ಸ್ವೀಕರಿಸೋದ್ರ ಮೂಲಕ ನಿಮ್ಮ ದೋಷಗಳನ್ನ ನಿವಾರಣೆ ಮಾಡುತ್ತೆ ಅನ್ನೋದೇ ಈ ಕನಸಿನ ಸೂಚನೆ ಆಗಿರುತ್ತೆ ಅಂತೇಳಿ ನಾನು ಎಷ್ಟೋ ಜನರಿಗೆ ಹೇಳಿದ್ದೀನಿ. ಇವತ್ತು ನಿಮಗೂ ಕೂಡ ಎಲ್ಲರಿಗೂ ಅರ್ಥ ಆಗಲಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಬಾಬಾರವರನ್ನ ನಂಬಿ ನಡೀತಾ ಇದೀವಿ, ಪೂಜೆ ಮಾಡ್ತಾ ಇದೀವಿ, ವ್ರತ ಮಾಡ್ತಾ ಇದ್ದೀವಿ, ಸಂಕಲ್ಪದ ರೀತಿಯಲ್ಲಿ 9 ದೀಪಗಳ ಆರತಿಯನ್ನ ಮಾಡ್ತಾ ಇದೀವಿ, ಸೇವೆ ದಾನ ಧರ್ಮವನ್ನ ಅವರ ಹೆಸರಲ್ಲಿ ನಾವು ಮಾಡ್ತಾ ಇದೀವಿ ಅಂದ್ರೆ ಖಂಡಿತ ಬಾಬಾ ನಮ್ಮ ಕನಸಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಬಂದು ನಮಗೆ ಭರವಸೆಯನ್ನ ಕೊಡ್ತಾನೆ ಇರ್ತಾರೆ. ನಾನು ನಿನ್ ಜೊತೆಗಿದ್ದೀನಿ, ಮಾಡು, ನೀನ್ ಮಾಡ್ತಾ ಇರೋ ಒಳ್ಳೆ ಕೆಲಸಕ್ಕೆ ನನ್ನ ಪೂರ್ಣ ಪ್ರಮಾಣದ ಆಶೀರ್ವಾದ ಪ್ರೇರಣೆ ಇದೆ ಅಂತ ಹೇಳಿ ಈ ರೀತಿಯಾಗಿ ಕೃಪೆಯೊಂದಿಗೆ ಪ್ರೇಮದೊಂದಿಗೆ ಅವರು ಅವಾಗವಾಗ ನಮಗೆ ಕಾಣಿಸ್ಕೊಳ್ತಾ ಈ ರೀತಿ ಸೂಚನೆಯನ್ನ ಕೊಡ್ತಾರೆ ಸ್ನೇಹಿತರೆ. ಇವಾಗ್ಲೂ ನೀವು ಅನ್ಕೊಳ್ಳಿ, ಈ ಸಮಯದಲ್ಲೂ ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನೋದೇ ಸತ್ಯವಾಗಿರುತ್ತೆ. ನಾವು ಬಾಬಾರ ಮೇಲೆ ಸಂಪೂರ್ಣವಾದ ವಿಶ್ವಾಸ ಇಟ್ಟು ಯಾವುದೋ ಒಂದು ಕೆಲಸ ಆಗ್ಬೇಕು ಅಂತೇಳಿ ಬಹಳ ಶ್ರಮ ಪಟ್ಟಿರ್ತೀವಿ. ಆ ಕೆಲಸ ಆಗೋದೇ ಇಲ್ಲ, ಆ ಕೆಲಸ ಇದ್ದಕ್ಕಿದ್ದ ಹಾಗೆ ನಮ್ಮ ಕೈ ತಪ್ಪೋಗ್ಬಿಡುತ್ತೆ. ಆವಾಗ ನಾವು ಧೃತಿಗೆಡಬಾರ್ದು. ಆವಾಗ ಸ್ವಲ್ಪ ಸಮಯ ಬಿಟ್ಟು ನಮಗೆ ತಿಳಿಯುತ್ತೆ, ಆ ಕೆಲಸ ಮಾಡಿದ್ರೆ ನಂಗೆ ತುಂಬಾ ದೊಡ್ಡ ಸೋಲಾಗ್ತಿತ್ತು, ಅನಾಹುತ ಆಗ್ತಿತ್ತು, ವಂಚನೆ ಆಗ್ತಿತ್ತು ಅಂತ ಹೇಳಿ ತಿಳಿತೀವಿ. ಆವಾಗ ನಾವೇನ್ ಮಾಡ್ತೀವಿ, ತಕ್ಷಣನೇ ಬಾಬಾರವರಿಗೆ ಕೈ ಮುಗಿದು ನೀನು ಆ ನಷ್ಟ ಆಗೋದ್ರಿಂದ ನಮ್ಮನ್ನ ಕಾಪಾಡ್ಬಿಟ್ಟೆಪ್ಪ ಅಂತೇಳಿ ತಕ್ಷಣನೇ ಕೈ ಮುಗಿತೀವಲ್ವಾ ಸ್ನೇಹಿತರೆ. ಅದಕ್ಕೆ ಹೇಳೋದು ಸ್ವಲ್ಪ ತಾಳ್ಮೆ ಇರಬೇಕು. ಬಾಬಾ ಅದಕ್ಕೆ ಹೇಳೋದು ಶ್ರದ್ಧಾ ಸಬೂರಿಯ ಮೇಲೆ ನಂಬಿಕೆ ಇಡು ಅಂತ ಹೇಳಿ ಅದಕ್ಕೆ ಹೇಳೋದು. ಬಾಬಾರವರನ್ನ ನಾವು ನಂಬಿ ನಡೀತಾ ಇದೀವಿ ಅಂದ್ರೆ, ಒಬ್ಬ ಗುರುವಿನ ಜೊತೆ ನಮ್ಮ ಪಯಣವನ್ನು ಶುರು ಮಾಡಿದೀವಿ ಅಂದ್ರೆ ಖಂಡಿತ ನಮ್ಮ ಜೀವನದಲ್ಲಿ ತಪ್ಪಾಗ್ಲಿಕ್ಕೆ, ಸಮಸ್ಯೆ ಆಗ್ಲಿಕ್ಕೆ, ವಂಚನೆ ಆಗ್ಲಿಕ್ಕೆ ಬಾಬಾ ಬಿಡೋದಿಲ್ಲ. ಯಾಕಂದ್ರೆ ಅವರ ರಕ್ಷಣೆಯಲ್ಲಿ ನಾವಿರ್ತೀವಿ ಅಂದಮೇಲೆ ಅವರು ಅದು ಹೇಗೆ ನಮ್ಮ ಕೈ ಬಿಟ್ಬಿಡ್ತಾರೆ, ನೀವೇ ಯೋಚನೆ ಮಾಡ್ರಿ. ಹಾಗಾಗಿ ಕೆಲವೊಂದು ಕೆಲಸ ಆಗ್ತಾ ಇಲ್ಲ ಅಂದ್ರೆ ಅಲ್ಲಿ ಏನೋ ಸಮಸ್ಯೆ ಇದೆ, ಅದಕ್ಕೋಸ್ಕರ ಬಾಬಾ ಅದರಲ್ಲಿರುವ ಅಡೆತಡೆಗಳನ್ನ ದೂರ ಮಾಡಿ ದೋಷಗಳನ್ನ ನಿವಾರಣೆ ಮಾಡಿ ನಮಗೆ ಕೊಡುವ ಸಿದ್ಧತೆಯನ್ನಾದ್ರೂ ಮಾಡಿರ್ತಾರೆ. ಇಲ್ಲ ಅಂದ್ರೆ ಅದರಲ್ಲಿ ಏನೂ ಅಡೆತಡೆ ಇಲ್ಲ ಅಂದ್ರೆ ತಕ್ಷಣವೇ ಅದು ಫಲದ ರೂಪದಲ್ಲಿ ನಮಗೆ ಸಿಕ್ಬಿಡುತ್ತೆ. ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ ಅಲ್ವಾ? ಆ ಸಮಯ ಕೂಡ್ ಬಂದಾಗ ತಕ್ಷಣನೇ ಅದು ತನ್ನಿಂದ ತಾನೇ ಯಾವುದಾದ್ರೂ ಮೂಲಕ ಆ ಅವಕಾಶ ನಮಗೆ ಸಿಗತ್ತೆ ಅಲ್ವಾ? ಹೀಗೆ ನಾವು ಬಾಬಾರವರ ಸೇವೆಯನ್ನ ಮಾಡ್ತಾ ಇದೀವಿ, ಪೂಜೆಯನ್ನ ಮಾಡ್ತಾ ಇದೀವಿ, ವ್ರತವನ್ನ ಮಾಡ್ತಾ ಇದೀವಿ ಅಂದಾಗ ಕನಸಿನಲ್ಲಿ ಬಾಬಾ ಬಂದು ಏನೋ ಒಂದು ಕೇಳ್ತಾ ಇದ್ದಾರೆ, ಭಿಕ್ಷೆಯನ್ನ ಕೇಳ್ತಾ ಇದ್ದಾರೆ, ಇಲ್ಲವೇ ಅಲ್ಲಿ ಇಲ್ಲಿ ನಿಂತ್ಕೊಂಡು ನಮ್ಮನ್ನ ನೋಡ್ತಾ ಇದ್ದಾರೆ, ಆಶೀರ್ವಾದ ಮಾಡೋ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂದ್ರೆ ಖಂಡಿತವಾಗಿಯೂ ಬಾಬಾ ನಮ್ಮ ಜೊತೆಗಿದ್ದಾರೆ ಎನ್ನುವ ಸೂಚನೆಯನ್ನ ಈ ರೀತಿ ಕೊಡ್ತಾ ಇದ್ದಾರೆ. ಅಂದ್ರೆ ಭರವಸೆ ಕೊಡ್ತಾ ಇದ್ದಾರೆ, ನಾನಿದ್ದೀನಿ, ನೀ ಮುಂದೆ ಸಾಗು, ನಿನಗೆಲ್ಲ ಒಳ್ಳೇದಾಗತ್ತೆ, ನಿನ್ನ ಎಲ್ಲ ಕರ್ಮಗಳನ್ನ ನಾನು ಕಳೀತಾ ಇದ್ದೀನಿ, ನಿನ್ನ ಪಾಪಗಳನ್ನ ನಾನು ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದೀನಿ, ನಿನಗೆ ಒಂದು ಒಳ್ಳೆಯ ಭವಿಷ್ಯ, ಒಂದು ಒಳ್ಳೆಯ ಜೀವನವನ್ನ ಕೊಡ್ತಾ ಇದ್ದೀನಿ, ಹೆದರಬೇಡ ಅಂತಾನೆ ಬಾಬಾ ಯಾವಾಗಲೂ ಈ ರೀತಿಯಾಗಿ ನಮಗೆ ಕಾಣಿಸಿಕೊಳ್ಳೋದ್ರ ಮೂಲಕ ಭರವಸೆಯನ್ನು ನೀಡ್ತಾ ಇದ್ದಾರೆ. ನೀವು ಮನೆಯಿಂದ ಹೊರಗೆ ಹೊರಡ್ತಾ ಇದ್ದೀರಾ, ಬಾಬಾ ನನಗೆ ನೀವು ಕಾಣಿಸ್ಕೊಳ್ಬೇಕು ಇವತ್ತು, ನನ್ನ ಜೊತೆಗೆ ಬರ್ಬೇಕು ಇವತ್ತು ಅಂತೇಳಿ ನೀವು ಪ್ರಾರ್ಥನೆಯನ್ನ ಮಾಡಿ ಹೊರಟು ನೋಡ್ರಿ. ಈತ ಬಾಬಾ ನೀವು ಹೋದ ಜಾಗದಲ್ಲೆಲ್ಲ, ಆ ಜಾಗದಲ್ಲಿ ಬಾಬಾನೇ ಇಲ್ಲ ಅಂದ ಜಾಗದಲ್ಲೂ ಕೂಡ ಬಾಬಾ ಯಾವುದಾದ್ರೂ ಮೂಲಕ ನಿಮಗೆ ಕಾಣಿಸ್ಕೊಳ್ತಾರೆ. ಕಂಡಿದ್ದು ಇದೆ. ಅಲ್ಲಿಗೆ ಬಾಬಾ ನಿಮ್ಮ ಪ್ರತಿ ಮಾತನ್ನ ಆಲಿಸ್ತಾ ಇದ್ದಾರೆ, ನಿಮ್ಮ ಮೇಲೆ ಅವರ ಗಮನ ಸಂಪೂರ್ಣವಾಗಿದೆ, ಅವರು ನಿಮ್ಮ ಜೊತೆಗಿದ್ದಾರೆ, ಅವರ ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಸುತ್ತ ರಕ್ಷಣೆಯಾಗಿ ಸುತ್ತುತ್ತಾ ಇದ್ದಾವೆ ಅನ್ನೋದಕ್ಕೆ ಇದು ಕೂಡ ಒಂದು ಸೂಚನೆ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿಯೇ ನಾವು ಅನ್ಕೊಂಡು ಮನೆಯಿಂದ ಹೊರಟ ತಕ್ಷಣವೇ ಬಾಬಾ ನಮಗೆ ಅಲ್ಲಲ್ಲೇ ಅಲ್ಲಲ್ಲೇ ನಮಗೆ ಕಾಣಿಸ್ಕೊಳ್ತಾ ಇರ್ತಾರೆ. ಅದು ಭರವಸೆ, ನೀನು ಹೇಳಿದೆಯಲ್ಲ ನನ್ನ ಜೊತೆಗಿರು ಅಂತೇಳಿ, ನೋಡು ನಾನು ನಿನ್ನ ಜೊತೆಗಿದ್ದೀನಿ ಅಂತ ಭರವಸೆಯನ್ನ ಕೊಡ್ತಾ ಇರ್ತಾರೆ. ಇಷ್ಟು ಸಾಕಲ್ವಾ ಸ್ನೇಹಿತರೆ ನಾವು ಧೈರ್ಯದಿಂದ ಮುನ್ನುಗ್ಲಿಕ್ಕೆ? ಗುರುವೇ ಸ್ವಯಂ ಒಬ್ಬ ಗುರುವೇ ನಮ್ಮ ಕಾವಲಾಗಿ ನಿಂತಿದ್ದಾರೆ, ನಮ್ಮ ರಕ್ಷಣೆಯಾಗಿ ನಿಂತಿದ್ದಾರೆ, ನಮಗೆ ಮಾರ್ಗದರ್ಶಕರಾಗಿದ್ದಾರೆ, ನಮಗೆ ಜೊತೆಗೆ ನಡೀತಾ ಇದ್ದಾರೆ ಅಂದ್ರೆ, ನಮ್ಮ ಮಾತುಗಳನ್ನ ಆಲಿಸ್ತಾ ಇದ್ದಾರೆ ಅಂದ್ರೆ, ಅದಕ್ಕೆ ಪ್ರತಿಯಾಗಿ ಉತ್ತರಗಳನ್ನು ಸಹ ಈ ರೀತಿ ಸೂಚನೆಗಳ ಮೂಲಕ ಕೊಡ್ತಾ ಇದ್ದಾರೆ ಅಂದ್ರೆ ನಾವೇ ಭಾಗ್ಯವಂತರು, ಅದೃಷ್ಟವಂತರು ಅಲ್ವಾ? ಇದಕ್ಕಿಂತ ನಮ್ಮ ಜೀವನದಲ್ಲಿ ಪುಣ್ಯದ ಕೆಲಸ ಏನು? ಸಂಪಾದನೆಯನ್ನ ನಾವು ಮಾಡ್ತಾ ಇದೀವಿ ಅಂತಾನೆ ಅರ್ಥ. ಪುಣ್ಯದ ಸಂಪಾದನೆ ಖಂಡಿತ ನಾವು ಮಾಡ್ತಾ ಇರುವ ಪ್ರತಿಯೊಂದು ಸೇವೆಯಲ್ಲೂ ಬಾಬಾ ಇದ್ದಾರೆ. ಅದು ಸಣ್ಣ ಪುಟ್ಟ ಸೇವೆಯಾಗಿರ್ಬೋದು. ನೀವು ದಿನನಿತ್ಯ ಎರಡೇ ಎರಡು ಬಿಸ್ಕೆಟ್ ಒಂದು ನಾಯಿಗೆ ಹಾಕ್ತಾ ಇದ್ದೀರಾ ಅಂದ್ರೆ, ಇಲ್ಲವೇ ಒಂದು ಗುಬ್ಬಿಗೆ ಒಂದು ಮುಷ್ಟಿಯಷ್ಟು ಕಾಳನ್ನ ಹಾಕ್ತಾ ಇದ್ದೀರಿ ಅಂದ್ರೆ, ಆ ಸೇವೆಯು ಕೂಡ ಬಾಬಾ ಪೂರ್ಣ ಪ್ರಮಾಣದಲ್ಲಿ ಸ್ವೀಕರಿಸ್ತಾರೆ. ನಮ್ಗಿವತ್ತು ಡೇಟ್ ಆಗಿದ್ದೀವಿ, ಪೂಜೆ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಆ ಸಮಯದಲ್ಲಿ ನಾವು ಒಂದು ಮುಷ್ಟಿಯಷ್ಟು ಅಕ್ಕಿನೋ ಇಲ್ಲವೇ ಒಂದು ಬಿಸ್ಕೆಟ್ ಪ್ಯಾಕೆಟೋ ಬ್ರೆಡ್ ಏನೋ ತಗೊಂಡು ನಾವು ಪ್ರಾಣಿ ಪಕ್ಷಿಗಳಿಗೆ ಹಂಚಿದ್ವಿ ಅಂದ್ರೆ ಖಂಡಿತವಾಗಿಯೂ ಆ ಸೇವೆಯನ್ನ ಕೂಡ ಬಾಬಾ ಸ್ವೀಕಾರ ಮಾಡ್ತಾರೆ. ಬಾಬಾರವರ ಹೆಸರಲ್ಲಿ ನಾವಿವತ್ತು ಇದೇ ನನ್ನ ಸೇವೆ ಸ್ವೀಕರಿಸು ತಂದೆ ಅಂತ ಹೇಳಿ ನಾವು ಅದನ್ನ ಹಾಕಿದ್ವಿ ಅಂದ್ರೆ ಖಂಡಿತವಾಗಿಯೂ ಬಾಬಾ ಒಂದು ನಾವು ಕೊಟ್ಟ ಆ ಸೇವೆಯನ್ನ ಸ್ವೀಕರಿಸ್ತಾರೆ ಸ್ನೇಹಿತರೆ. ಅಷ್ಟೊಂದು ದಯಾಮಯ, ಕರುಣಾಮಯ, ಪ್ರೇಮಮಯ ಸಾಯಿಯಾಗಿದ್ದಾರೆ. ರೀತಿಯ ಅನುಭವ ಆಗಿದೆ. ಪೂಜೆ ಮಾಡಿದ್ರೇನೆ ಬಾಬಾ ಒಲಿಯೋದು ಅನ್ನೋದು ಸುಳ್ಳು ಸ್ನೇಹಿತರೆ. ಪೂಜೆ ಮಾಡದಿದ್ರೂ ಪರವಾಗಿಲ್ಲ, ನಾವು ಬಾಬಾರವರನ್ನ ಒಲಿಸ್ಕೊಳ್ಬೇಕು ಅಂದ್ರೆ ನಮ್ಮ ಹೃದಯದಲ್ಲಿ ಅವರನ್ನ ನೆಲೆಯಾಗಿಸ್ಕೊಳ್ಬೇಕು. ಆತ್ಮವಿಶ್ವಾಸದಲ್ಲಿ ಅವರಿದ್ದಾರೆ, ನಮ್ಮ ಒಳ್ಳೆ ಕೆಲಸಗಳಲ್ಲಿ ಅವರಿದ್ದಾರೆ. ನಾವು ಏನೋ ಒಂದು ಒಳ್ಳೆಯ ಉದ್ದೇಶವನ್ನ ಹೊಂದಿದೀವಿ ಜೀವನದಲ್ಲಿ ಅಂದ್ರೆ ಖಂಡಿತವಾಗಿ ಆ ಒಳ್ಳೆಯ ಉದ್ದೇಶದಲ್ಲಿ ಸಾಯಿ ಇದ್ದಾರೆ. ಬಾಬಾರವರೇ ಸ್ವಯಂ ಹೇಳಿದ್ದಾರೆ, ನನ್ನನ್ನು ಯಾವ ಕ್ಷಣದಲ್ಲೇ ನೀನು ನೆನೆಸ್ಕೋ, ಆ ಕ್ಷಣದಲ್ಲಿ ನಾನು ಅಲ್ಲಿರ್ತೀನಿ. ನನ್ನ ಆರಾಧನೆ ನೀನು ಯಾವಾಗಲೇ ಮಾಡು, ನನ್ನ ಭಜನೆ ನೀನು ಯಾವಾಗಲೇ ಮಾಡು, ನಿನ್ನ ಸುತ್ತ ನಾನಿರುವ ಅನುಭವ ಅನುಭೂತಿಯನ್ನು ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ಪ್ರಕಾರ ಇವತ್ತಿಗೂ ಕೂಡ ನಡೀತಾ ಇದೆ ಸ್ನೇಹಿತರೆ. ಪ್ರಾರ್ಥನೆಯನ್ನು ಮಾಡ್ತಿದ್ದೀವಿ, ನಿಷ್ಠೆಯಿಂದ, ಪ್ರಾಮಾಣಿಕವಾದ ಶ್ರದ್ಧೆಯಿಂದ ನಾವು ಅವರನ್ನ ಭಜಿಸ್ತಾ ಇದೀವಿ ಅಂದ್ರೆ ಬಾಬಾ ನಮ್ಮ ಎದುರಿಗೆ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಕಾಣಿಸ್ಕೊಳ್ತಾರೆ ಸ್ನೇಹಿತರೆ. ಆ ಅನುಭೂತಿ ಎಷ್ಟೋ ಜನರ ಜೀವನದಲ್ಲಿ ಇವತ್ತಿಗೂ ಕೂಡ ಮೂಡಿದೆ. ಎಷ್ಟೋ ಜನ ತಮ್ಮ ಅನುಭವವನ್ನ ನನಗೆ ದಿನನಿತ್ಯ ಹೇಳ್ಕೊಳ್ತಾರೆ, ಬಾಬಾ ನನ್ಗೆ ಈ ರೀತಿಯಾಗಿ ಕಾಣಿಸ್ಕೊಂಡ್ರು, ನನಗೆ ಕನಸಲ್ಲಿ ಕಾಣಿಸ್ಕೊಂಡ್ರು, ಭರವಸೆ ಕೊಡ್ತಾ ಇದ್ದಾರೆ, ಆಗಾಗ ಆಶೀರ್ವಾದ ಮಾಡ್ತಾ ಇದ್ದಾರೆ, ದೂರದಲ್ಲಿ ನಿಂತ್ಕೊಂಡು ನನಗೆ ಕೈ ಎತ್ತಿ ಆಶೀರ್ವಾದ ಮಾಡೋ ರೀತಿಯಲ್ಲಿ ನನಗೆ ಕನಸು ಬೀಳ್ತಾ ಇದೆ ಅಂದ್ರೆ ಇದಕ್ಕೆಲ್ಲ ಏನು ಅರ್ಥ ಅಂದ್ರೆ ಬಾಬಾ ನಮ್ಮ ಜೊತೆಗಿದ್ದಾರೆ, ಭರವಸೆ ಕೊಡ್ತಾ ಇದ್ದಾರೆ, ನಾನು ನಿನ್ ಜೊತೆಗಿದ್ದೀನಿ ಅಂತ. ನಾವು ಯಾವುದೇ ಸಮಯದಲ್ಲಿ, ಯಾವುದೇ ಸ್ಥಿತಿಯಲ್ಲಿರ್ಲಿ, ಯಾವುದೇ ಸಮಸ್ಯೆಯಲ್ಲಿರ್ಲಿ, ಖಂಡಿತ ನಾವು ಬಾಬಾರವರನ್ನ ಸ್ಮರಣೆ ಮಾಡ್ಕೊಂಡಿದೀವಿ, ಬಾಬಾ ಅಂತ ಹೇಳಿ ಕೂಗ್ತಾ ಇದೀವಿ ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಹಸ್ತವನ್ನ ಬಾಬಾ ಚಾಚೆ ಚಾಚ್ತಾರೆ ಸ್ನೇಹಿತರೆ. ಅಂತಹ ಅನುಭವ ಅನುಭೂತಿಗಳು ನಮ್ಮ ಜೀವನದಲ್ಲಿ ಸಾಕಷ್ಟು ಆಗಿವೆ ಅಲ್ವಾ? ಅದಕ್ಕೆ ಜೀವಂತ ಸಾಕ್ಷಿ ನಾವೇ ಆಗಿದ್ದೀವಿ ಅಲ್ವಾ ಸ್ನೇಹಿತರೆ? ಹಾಗಾಗಿ ನಾವು ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದ್ರೆ ನಾವು ಯಾವುದೇ ರೀತಿ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆನೇ ಇಲ್ಲ. ಬಾಬಾ ಸದಾ ನಮ್ಮ ಜೊತೆಗಿದ್ದಾರೆ, ಹಂತ ಹಂತವಾಗಿ ನಮ್ಮನ್ನ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಮ್ಮ ಜೀವನ, ನಮ್ಮ ವ್ಯಕ್ತಿತ್ವ ಈ ರೀತಿಯಾಗಿ ಬದಲಾಯಿಸ್ಕೊಳ್ಳೋಕೆ ಸಾಧ್ಯ ಆಗಿರೋದು. ಅದರಲ್ಲೇ ತಿಳ್ಕೊಳ್ರಿ, ಬಾಬಾ ನಮ್ಮ ಜೊತೆ ಇದ್ದಾರೆ ಅನ್ನುವ ಸೂಚನೆ. ನಾವು ಬದಲಾವಣೆ ಆಗೋದ್ರ ಜೊತೆಗೆ ನಮ್ಮ ಮನೆಯನ್ನ, ನಮ್ಮ ಕುಟುಂಬವನ್ನ ಸಹ ನಾವು ಬದಲಾವಣೆ ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿ ಇದಕ್ಕೆ ಕಾರಣ ಒಬ್ಬ ಗುರು ನಮ್ಮ ಜೊತೆಗಿರೋದಕ್ಕೆ ಸಾಧ್ಯವಾಗಿರೋದು ಸ್ನೇಹಿತರೆ. ಅದು ಕೂಡ ದಯಾಮಯರಾದ, ಕರುಣಾಮಯರಾದ, ಪ್ರೇಮಮಯಿಯಾದ ಆ ಸಾಯಿ ಇದ್ದಾರೆ ಅಲ್ವಾ ಸ್ನೇಹಿತರೆ. ಅವರು ನಮ್ಮಿಂದ ಈ ರೀತಿ ಸೇವೆಗಳನ್ನ ಮಾಡಿಸ್ತಾ ಇದ್ದಾರೆ. ಅಲ್ಲ, ಹಿಂದೆ ನಾವು ಈ ರೀತಿಯೆಲ್ಲ ವಿಶ್ವಾಸ ಇಟ್ಕೊಂಡರೆ ಅಲ್ಲ, ಆದ್ರೆ ನಾವೀಗ ಯಾವ ರೀತಿ ವ್ಯಕ್ತಿತ್ವವನ್ನ ರೂಪಿಸ್ಕೊಂಡಿದೀವಿ ಅಂದ್ರೆ ನಾವಷ್ಟೇ ಬದುಕಬೇಕಲ್ಲ, ಪ್ರಾಣಿ ಪಕ್ಷಿಗಳು ಎಲ್ಲರೂ ಬದುಕಬೇಕಿಲ್ಲಿ ಅಂತ ಹೇಳಿ ಅನ್ಕೊಳ್ಳುವ ಭಾವನೆಯೊಂದಿಗೆ ನಾವು ಬದಲಾಗಿದ್ದೀವಿ ಅಂದ್ರೆ ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಬಾಬಾ ನಮ್ಮ ಜೀವನದಲ್ಲಿ ನಮ್ಮ ಜೊತೆಗಿರೋದಕ್ಕೆ ಈ ರೀತಿಯಾಗಿ ನಾವು ಬದಲಾವಣೆ ಆಗಿರೋದು ಸ್ನೇಹಿತರೆ. ಇದು ಕೂಡ ಬಾಬಾರವರು ನಮ್ಮ ಜೊತೆಗಿರುವ ಸೂಚನೆಯೇ ಆಗಿದೆ. ಈಗ ನಾವು ಬಾಬಾರವರ ಗಾಯತ್ರಿ ಮಂತ್ರವನ್ನ ಹೇಳ್ತಿದೀವಿ. ಮಕ್ಕಳ ಕೈಯಲ್ಲಿ ಶ್ರೀ ಸಾಯಿ, ಓಂ ಶ್ರೀ ಸಾಯಿರಾಮ್ ಅಂತ ಹೇಳಿ ಬರೆಸ್ತಾ ಇದೀವಿ. ಈಗ ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾ ಇದ್ದಾರೆ. ಎಷ್ಟೋ ಜನ ನನಗೆ ದಿನನಿತ್ಯ ಮೆಸೇಜ್ ಮಾಡಿ ತಿಳಿಸ್ತಾರೆ ಸ್ನೇಹಿತರೆ. ಖಂಡಿತ ಈ ಎಲ್ಲ ಬದಲಾವಣೆ ಆಗ್ತಾ ಇದೆ ಅಂದ್ರೆ ನಿಮ್ಮ ನಂಬಿಕೆ ಅದು, ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನುವ, ಹಾಗೆ ನಿಮ್ಮ ಪ್ರಾರ್ಥನೆ ಮೇಲೂ ನಿಮಗೆ ಪೂರ್ಣ ವಿಶ್ವಾಸ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ರೀತಿ ಬದಲಾವಣೆ ಆಗ್ತಾ ಇದೆ. ಖಂಡಿತ ನಮ್ಮ ಮಕ್ಕಳಿಗೆ ಬಾಬಾ ಇದ್ದಾರೆ, ಬಾಬಾರವರನ್ನ ನಂಬ್ರಿ, ಒಳ್ಳೆಯ ಉದ್ದೇಶಗಳನ್ನ ಹೊಂದ್ರಿ, ಹಾಗೆ ಬಾಬಾರವರ ಉಪದೇಶಗಳಂತೆ ಒಳ್ಳೆಯ ರೀತಿಯಲ್ಲಿ ಸೇವೆ, ದಾನ, ಧರ್ಮಗಳನ್ನ ಮಾಡ್ಕೊಳ್ತಾ ಒಳ್ಳೆಯ ಮಾರ್ಗದಲ್ಲಿ ಸಾಗ್ರಿ ಅಂತೇಳಿ ನಮ್ಮ ಮಕ್ಕಳಿಗೆ ನಾವು ದಿನನಿತ್ಯ ಈ ರೀತಿಯಾಗಿ ಪ್ರೇರಣೆ ಕೊಡ್ತಾ ಬಂದ್ರೆ ಅಂದ್ರೆ ಖಂಡಿತವಾಗಿ ನಾವು ಒಂದು ವಾರ, ಒಂದು 15 ದಿವಸ, ಒಂದು ತಿಂಗಳು ಈ ರೀತಿ ಪ್ರಯತ್ನ ಪಟ್ಬಿಟ್ವಿ ಅಂದ್ರೆ ಆಮೇಲೆ ನಮ್ಮ ಕೆಲಸ ಇರೋದೇ ಇಲ್ಲ. ಆಮೇಲೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ ಬಾಬಾ ಸ್ನೇಹಿತರೆ. ಆಗ ನಮ್ಮ ಮಕ್ಕಳೇ ಬದಲಾಗಿದ್ದಾರೆ ಅಲ್ವಾ? ಈಗ ಬಾಬಾರವರ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಅಳ್ತಾ ಇದೀವಿ, ಸಮಸ್ಯೆಯಲ್ಲಿದ್ದೀವಿ, ಚಿಂತೆಯಲ್ಲಿದ್ದಾಗ ನಮ್ಮ ಮಕ್ಕಳೇ ಬಂದು ಸಮಾಧಾನ ಮಾಡ್ತಾರೆ. ಯಾಕಮ್ಮ ಚಿಂತೆ ಮಾಡ್ತೀಯಾ, ಬಾಬಾ ಇದಾರಲ್ಲಮ್ಮ, ನೀನೇ ಹೇಳ್ತೀಯಲ್ಲ ಬಾಬಾ ಇದ್ದಾರೆ, ಎಲ್ಲ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ ಅಂತ ಹೇಳಿ ನೀನೇ ಹೇಳ್ತೀಯ, ಯಾಕೆ ಚಿಂತೆ ಮಾಡ್ತೀಯಾ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಈಗ ನೋಡ್ರಿ, ನಮ್ಮ ಮಕ್ಕಳ ಮನಸ್ಸಲ್ಲಿ ಭರವಸೆಯಾಗಿದ್ದಾರೆ ಬಾಬಾ ಅಲ್ವಾ? ನಮ್ಮ ಮಕ್ಕಳ ಮನಸ್ಸಲ್ಲಿ ನಾವು ಭರವಸೆಯನ್ನ ಮೂಡಿಸಿದೀವಿ ಅಂತಾನೆ ಅರ್ಥ ಒಳ್ಳೇದ್ರ ಕಡೆಗೆ ಅಲ್ವಾ ಸ್ನೇಹಿತರೆ? ಈ ರೀತಿ ಎಷ್ಟೋ ಜನ ನನಗೆ ಹೇಳ್ಕೊಂಡಿದ್ದಾರೆ, ಆದ್ರೆ ನನ್ನ ಮಗನೇ ನನಗೀಗ ಸಮಾಧಾನ ಮಾಡ್ತಾ ಇದ್ದಾನೆ, ಯಾಕಮ್ಮ ಅಳ್ತೀಯಾ, ಬಾಬಾ ಇದ್ದಾರೆ, ಎಲ್ಲ ಸರಿ ಆಗತ್ತೆ, ಸುಮ್ಮನಿರಮ್ಮ, ಏನಾದ್ರೂ ಒಂದು ದಾರಿ ತೋರಿಸ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಷ್ಟೊಂದು ನನ್ನ ಮಗ ನನಗೆ ಭರವಸೆ ಕೊಡೋ ರೀತಿಯಲ್ಲಿ ನನ್ನ ಜೀವನ ಬದಲಾವಣೆ ಮಾಡ್ಕೊಂಡಿದ್ದೀನಿ. ಖಂಡಿತವಾಗಿಯೂ ಬಾಬಾ ಇದ್ದಾರೆ, ಅದಕ್ಕೋಸ್ಕರನೇ ಈ ರೀತಿಯಾಗಿ ನನ್ನ ಕುಟುಂಬವನ್ನ, ನನ್ನ ಜೀವನವನ್ನ, ನನ್ನ ಮಕ್ಕಳ ಜೀವನವನ್ನ ಒಳ್ಳೆ ರೀತಿಯಲ್ಲಿ ಬದಲಾಯಿಸಿ ಒಂದು ಒಳ್ಳೆ ಮಾರ್ಗದತ್ತ ಸಾಗಿಸ್ತಾ ಇದ್ದಾರೆ ಅಂತ ಹೇಳಿ ಎಷ್ಟೋ ಜನ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಇದರಲ್ಲೇ ತಿಳ್ಕೊಳ್ರಿ, ಬಾಬಾ ನಿಮ್ ಜೊತೆಗಿದ್ದಾರೆ. ಒಂದು ಸಾರಿ ನಾವು ಬಾಬಾರವರನ್ನ ನಂಬಿ ನಡಿಲಿಕ್ಕೆ ಶುರು ಮಾಡಿದ್ವಿ ಅಂದ್ರೆ ನಾವು ಅವರ ಕೈಯನ್ನ ಬಿಡ್ತೀವಿ ಅಂದ್ರೂ ಬಾಬಾ ಕೈ ಬಿಡೋದಿಲ್ಲ ಸ್ನೇಹಿತರೆ. ಅಷ್ಟು ಗಟ್ಟಿಯಾಗಿ ನಮ್ಮ ಕೈಯನ್ನ ಹಿಡಿದು ನಮ್ಮ ಜೀವನದಲ್ಲಿ ನಮ್ಗೆ ಏನ್ ಬೇಕು, ನಮ್ಗೆ ಏನ್ ಬೇಡ ಅವುಗಳನ್ನ ಅವರೇ ಸರಿಪಡಿಸಿ ನಮ್ಗೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರು ನಮ್ಮ ಜೀವನದಲ್ಲಿ ಬಂದ ಮೇಲೆ ಅನೇಕ ರೀತಿಯ ಬದಲಾವಣೆಗಳನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿರೋದು. ಕೆಟ್ಟದನ್ನ ಬಿಟ್ಟಿದೀವಿ, ತಪ್ಪುಗಳನ್ನ ಮಾಡ್ಲಿಕ್ಕೆ ಹಿಂಜರಿತಾ ಇದೀವಿ, ಯಾರ ಬಗ್ಗೆ ಆದ್ರೂ ಕೆಟ್ಟದನ್ನ ಮಾತಾಡ್ಲಿಕ್ಕೆ ಹಿಂಜರಿತಾ ಇದೀವಿ, ಯಾರಿಗೂ ಸಹ ಕೆಟ್ಟದನ್ನ ಬಯಸ್ತಾ ಇಲ್ಲ.
ಒಳ್ಳೆ ರೀತಿಯಲ್ಲಿ ಬದಲಾವಣೆ ಆಗಿದ್ದೀವಿ ಅಂದ್ರೆ ಬಾಬಾ ನಮ್ಮ ಜೊತೆಗೆ ಇರೋದಕ್ಕೆ ಇದು ಸಾಧ್ಯವಾಗ್ತಾ ಇರೋದು. ಅವರು ಈ ರೀತಿ ಸೂಚನೆಯನ್ನ ನಮಗೆ ಆಗಾಗ ಕೊಡ್ತಾ ಇದ್ದಾರೆ, ನಾನು ನಿನ್ ಜೊತೆಗಿದ್ದೀನಿ ಅಂತ. ಬಾಬಾ ನಮ್ಮ ಜೊತೆಗಿರೋದಕ್ಕೆ ನಮ್ಮಲ್ಲಿ ಈ ರೀತಿಯ ಅದ್ಭುತವಾದ ಬದಲಾವಣೆಗಳು ಆಗ್ತಾ ಇರೋದು. ನಾವು ಒಂದು ಒಳ್ಳೆಯ ವ್ಯಕ್ತಿಯಾಗಿ ಹೊರ ಹೊಮ್ತಾ ಇರೋದು, ನಮ್ಮ ಜೀವನವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಿಸ್ಲಿಕ್ಕೆ ನಾವು ತಯಾರಿ ನಡೆಸ್ತಾ ಇದ್ದೀವಿ. ಹಿಂದೆ ನಾವು ಹೀಗಿರ್ಲಿಲ್ಲ, ಆದ್ರೆ ಈಗ ಬದಲಾವಣೆ ಆಗಿದ್ದೀವಿ ಅಲ್ವಾ? ನಿಮ್ಮನ್ನ ನೀವೇ ಈ ಪ್ರಶ್ನೆ ಕೇಳ್ಕೊಂಡ್ರೆ ಖಂಡಿತವಾಗಿ ಉತ್ತರ ಸಿಗುತ್ತೆ. ಆ ಉತ್ತರವನ್ನ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಮಾಡುವ ಪ್ರತಿಯೊಂದು ಒಳ್ಳೆಯ ಉದ್ದೇಶದ ಕರ್ಮಗಳಿದಾವಲ್ವಾ, ಖಂಡಿತವಾಗಿಯೂ ಪುಣ್ಯವಾಗಿ ಬದಲಾಗಿ ಅವು ನಮ್ಮನ್ನೇ, ನಮ್ಮ ಕುಟುಂಬವನ್ನೇ ಬೆಂಬಲಿಸ್ತವೆ. ಹಾಗೆ ಸಮಯ ಸಮಯಕ್ಕೆ ನಮಗೆ ರಕ್ಷಣೆ ಕೂಡ ನೀಡ್ತವೆ. ಈಗ ನೋಡ್ರಿ, ನಾವು ಹಿಂದೆ ಹಾಗಿರ್ಲಿಲ್ಲ, ಈಗ ಹಾಗಲ್ಲ. ಈಗ ನಾವು ಬದಲಾಗಿದ್ದೀವಿ ಸಂಪೂರ್ಣವಾಗಿ. ಪ್ರಾಣಿ ಪಕ್ಷಿ ಪ್ರಕೃತಿಯ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನ ಹೊಂದಿದೀವಿ. ಎಷ್ಟೋ ಜನ ಅಳಿಲಿಗೆ ದಿನನಿತ್ಯ ಊಟ ಹಾಕ್ತಾ ಇದ್ದಾರೆ, ಗುಬ್ಬಿಗಳಿಗೆ ಕಾಳು ಹಾಕ್ತಾ ಇದ್ದಾರೆ, ಕಾಗೆಗಳಿಗೆ ಅನ್ನ ಇಡ್ತಾ ಇದ್ದಾರೆ. ಎಷ್ಟೋ ಜನ ನನಗೆ ವಾಟ್ಸಪ್ಪಲ್ಲಿ ದಿನನಿತ್ಯ ಮೆಸೇಜ್ ಹಾಕ್ತಾರೆ, ಎಷ್ಟೋ ವಿಡಿಯೋಗಳನ್ನ ಕಳಿಸಿದ್ದಾರೆ. ಹಾಗೆ ಒಬ್ರು ನವಿಲು ಕೂಡ ನಮ್ಮ ಮನೆ ಹತ್ರ ಬರುತ್ತೆ, ದಿನನಿತ್ಯ ನನ್ನ ಹತ್ರ ಊಟ ಕೇಳುತ್ತೆ, ಊಟ ಮಾಡ್ಕೊಂಡು ಹೋಗುತ್ತದು ಅಂತ ಹೇಳಿ ಹೇಳಿದ್ದಾರೆ ಸ್ನೇಹಿತರೆ. ಆ ವಿಡಿಯೋನು ಕೂಡ ನನಗೆ ಮುಂದೆ ಯಾವಾಗ್ಲಾದ್ರೂ ನಿಮ್ಗೆ ಹಾಕ್ತೀನಿ ಸ್ನೇಹಿತರೆ. ಆ ಒಂದು ಶಾರ್ಟ್ಸ್ ವಿಡಿಯೋದಲ್ಲಿ ಅವರೆಲ್ಲ ವಿಡಿಯೋ ಕಳಿಸಿದಾರಲ್ಲ, ಆ ವಿಡಿಯೋಗಳನ್ನ ಹಾಕ್ತೀನಿ ಸ್ನೇಹಿತರೆ. ಅಲ್ಲಿಗೆ ತಿಳ್ಕೊಳ್ರಿ, ನಾವೀಗ ಒಂದು ಪ್ರಕೃತಿಯತ್ತ, ಒಂದು ಪ್ರಾಣಿ ಪಕ್ಷಿಗಳತ್ತ ನಾವೊಂದು ನಮ್ಮ ಗಮನವನ್ನ ಹರಿಸಿ ಅವುಗಳಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ನಾವೊಂದು ಒಳ್ಳೆಯ ಉದ್ದೇಶದ ಕರ್ಮವನ್ನ ಮಾಡ್ತಾ ಇದೀವಲ್ವಾ. ನಾವಷ್ಟೇ ಬದುಕ್ತಾ ಇಲ್ಲ, ನಮ್ಮ ಹಾಗೆ ಅವು ಕೂಡ ಅಂತೇಳಿ ನಾವು ಆ ಪ್ರಾಣಿ ಪಕ್ಷಿಗಳಿಗೆ ಒಂದು ಪ್ರೀತಿಯನ್ನ ತೋರಿಸ್ತಾ ಇದ್ದೀವಿ. ಆ ಪ್ರೀತಿಯ ಫಲವಾಗಿ ಏನಾಗ್ತಾ ಇದೆ, ಅವುಗಳು ಕೂಡ ನಮ್ಮ ಜೊತೆ ಒಂದು ಸಂಬಂಧವನ್ನ ಹೊಂದಿದಾವೆ. ಈಗ ಅವಕ್ಕೆ ನಂಬಿಕೆ ಇದೆ ನಮ್ಮ ಹತ್ರ ಬಂದು. ಈಗ ಏನಾಗಿದೆ ಅಂದ್ರೆ ಅವು ದಿನನಿತ್ಯ ಆ ಸಮಯಕ್ಕೆ ಸರಿಯಾಗಿ ನಮ್ಮ ಮನೆ ಹತ್ರ ಬರ್ತವೆ. ನಮ್ಮ ಮಕ್ಕಳಂತೆ ಈಗ ಅವು ನಮ್ಗೆ ಊಟ ಕೊಡು, ಕಾಳು ಕೊಡು, ನೀರ್ ಕೊಡು ಅಂತ ಹೇಳಿ ಕೇಳೋ ಮಟ್ಟಕ್ಕೆ ಬಂದಿದಾವೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ನಾವ್ ಯಾವ ರೀತಿ ಒಂದು ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿ ಕೊಟ್ರೆ ಅವು ಯಾವ ರೀತಿ ನಮ್ಗೆ ಮರಳಿ ಪ್ರೀತಿ ಕೊಡ್ತವೆ ಅಂತೇಳಿ. ಅದೇ ರೀತಿ ನಮ್ಮ ಕರ್ಮದ ಉದ್ದೇಶಗಳು ಯಾವ ರೀತಿ ಇರ್ತವೋ ಅವು ಕೂಡ ನಮ್ಮ ಜೀವನವನ್ನ, ನಮ್ಮ ಭವಿಷ್ಯವನ್ನ ರೂಪಿಸಿಕೊಡ್ತವೆ ಸ್ನೇಹಿತರೆ. ಹಿಂದೆ ಹೀಗಿರ್ಲಿಲ್ಲ, ಈಗ ನಾವು ಈಗ ಆಗಿದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಬಾಬಾ. ಯಾಕಂದ್ರೆ ಬಾಬಾ ಕೇವಲ ಗುರು ಅಲ್ಲ, ದಯಾಮಯರು, ಕರುಣಾಮಯರು, ಪ್ರೇಮಮಯರು. ಈ ಸೃಷ್ಟಿಗೆ ಅವರು ಪ್ರೇಮವನ್ನು ಹಂಚುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಾಬಾ ಹೇಳಿದ್ದು ಒಂದೇ ಮಾತು, ಸಬ್ಕಾ ಮಾಲೀಕ್ ಏಕ್ ಹೈ, ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ. ಮಾನವೀಯತೆ ಮನುಷ್ಯತ್ವಗಳನ್ನ ಹೊಂದಿ ಜೀವನ ನಡೆಸು, ಅದೇ ನಿನ್ನ ಭವಿಷ್ಯವನ್ನ ರೂಪಿಸಿಕೊಡುತ್ತೆ ಅಂತಾನೆ ಬಾಬಾ ನುಡ್ತಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ಎಷ್ಟೇ ಉನ್ನತ ಮಟ್ಟಕ್ಕೆ ಏರಿದ್ರೂ ಪರವಾಗಿಲ್ಲ, ಇಲ್ಲ ಬಡವರಾಗಿದ್ದೀವಿ ಅಂದ್ರೂ ಪರವಾಗಿಲ್ಲ, ಮಾನವೀಯತೆ ಮನುಷ್ಯತ್ವಗಳನ್ನ ಯಾವತ್ತಿಗೂ ಬಿಟ್ಟು ಬಾಳಬಾರದು. ನಾವು ಬಾಬಾರವರ ಹೆಸರಲ್ಲಿ ಈ ರೀತಿ ಸೇವೆಯನ್ನ ಮಾಡ್ತಾ ಇದ್ದೀವಿ. ಅವರು ಕೂಡ ಆ ಪ್ರಾಣಿ ಪಕ್ಷಿ ಪ್ರಕೃತಿಯ ಸ್ವರೂಪದಲ್ಲಿ ಆ ಸೇವೆಯನ್ನ ಸ್ವೀಕರಿಸಿ ನಮ್ಮ ಬದುಕನ್ನ, ನಮ್ಮ ಭವಿಷ್ಯವನ್ನ ಈ ರೀತಿಯಾಗಿ ಉಜ್ವಲಗೊಳಿಸ್ತಾ ಇದ್ದಾರೆ, ಅಂದ್ರೆ ರೂಪುಗೊಳಿಸಿಕೊಡ್ತಾ ಇದ್ದಾರೆ, ರೂಪಿಸಿಕೊಡ್ತಾ ಇದ್ದಾರೆ ಒಳ್ಳೆ ರೀತಿಲಿ. ಮಾಡ್ತಾ ಇರೋ ಸೇವೆ ಅಲ್ಪ ಸೇವೆ ಅಲ್ಲ ಸ್ನೇಹಿತರೆ. ಪ್ರಾಣಿ ಪಕ್ಷಿಗಳಿಗೆ ಒಂದು ಸಹಾಯ ಮಾಡ್ತಾ ಇದ್ದೀವಿ, ನಿಸ್ಸಹಾಯಕರಿಗೆ ಒಂದು ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಕೈಲಾದಷ್ಟು ಮಟ್ಟಿಗೆ 1 ರೂಪಾಯಿನೇ ಆಗಲಿ ನಾವು ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಅದು ಯಾವತ್ತಿಗೂ ಕೂಡ ವ್ಯರ್ಥ ಆಗೋದಿಲ್ಲ. ಅದು ನಮ್ಮ ಪುಣ್ಯವನ್ನು ನಾವು ಸಂಪಾದನೆ ಮಾಡಿ ಒಂದು ಕಡೆ ಸ್ಟಾಕ್ ಮಾಡಿ ಇಡ್ತಾ ಇದ್ದೀವಿ ಅನ್ನೋ ಸೂಚನೆಯಾಗಿರುತ್ತೆ ಸ್ನೇಹಿತರೆ. ಸಂಚಿತ ಕರ್ಮ ಅಂತ ಹೇಳೋದು ಸ್ನೇಹಿತರೆ. ಹಿಂದಿನ ಜನ್ಮದಲ್ಲಿ ನಾವು ಏನು ಸಂಚಿತ ಕರ್ಮವನ್ನು ಮಾಡಿ ಬಂದಿರ್ತೀವಲ್ವ, ಅದನ್ನ ಈ ವರ್ತಮಾನದಲ್ಲಿ ನಾವು ಭೋಗಿಸ್ತೀವಿ. ಈ ವರ್ತಮಾನದಲ್ಲಿ ನಾವು ಏನು ಒಂದು ಕರ್ಮವನ್ನ ಮಾಡ್ತೀವಲ್ವ, ಅದು ನಮ್ಮ ಮುಂದಿನ ಸಂಚಿತ ಕರ್ಮ ಆಗಿರುತ್ತೆ, ಮುಂದಿನ ಭವಿಷ್ಯದ್ದು, ಮುಂದಿನ ಜನ್ಮದ್ದಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ವರ್ತಮಾನ ನಮ್ದು ಯಾವ ರೀತಿ ಇರ್ತದೆ, ಈ ವರ್ತಮಾನದಲ್ಲಿ ನಾವು ಯಾವ ರೀತಿ ಜೀವನ ಮಾಡ್ತೀವಿ ಅನ್ನೋದೇ ನಮ್ಮ ಮುಂದಿನ ಭವಿಷ್ಯ ರೂಪಿಸಿಕೊಡುವ ದಾರಿಯಾಗಿರುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಬಾಬಾ ನಮ್ಮ ಜೀವನದಲ್ಲಿ ನಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ಅನೇಕ ರೀತಿಯ ಸೂಚನೆಗಳನ್ನ, ಆಗಾಗ ಮಾರ್ಗದರ್ಶನಗಳನ್ನ ಕೊಡ್ತಾನೆ ಇದ್ದಾರೆ ಸ್ನೇಹಿತರೆ. ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ಭರವಸೆಯಾಗಿದ್ದೀನಿ, ಹೆದರಬೇಡ, ನಾನು ನಿನ್ನ ಜೊತೆಗಿದ್ದೀನಿ ಅಂತ ಎಷ್ಟೋ ಸರಿ ಹೇಳಿದ್ದಾರೆ. ನಮಗೆ ಏನೋ ಇದ್ದಕ್ಕಿದ್ದ ಹಾಗೆ ರಾತ್ರಿ ಮಧ್ಯರಾತ್ರಿ ಅನಾರೋಗ್ಯದ ಸಮಸ್ಯೆ ಕಾಡ್ತಂದ್ರೆ ತಕ್ಷಣ ನಾವು ಬಾಬಾ ಅಂತ ಕೂಗ್ತೀವಿ, ಉದಿ ಬೆರೆಸಿದ ನೀರನ್ನ ಕುಡಿತೀವಿ, ಹಾಗೆ ಸಚ್ಚರಿತ್ರೆಯನ್ನ ಎದೆ ಮೇಲೆ ಇಟ್ಕೊಂಡು ಮಲಗ್ತೀವಿ, ಸಮಾಧಾನ ಸಿಗತ್ತೆ. ಬಾಬಾರವರ ಮಡ್ಲಲ್ಲೇ ನಾವು ತಲೆ ತಲೆ ಇಟ್ಟು ಮಲಗಿದ್ವಿ ಏನೋ ಅನ್ನೋಷ್ಟು ಸಮಾಧಾನ ನಮಗೆ ಸಿಗ್ತಾ ಇದೆ ಅಂದ್ರೆ ಇದಕ್ಕೆಲ್ಲ ಸೂಚನೆ ಏನ್ ಗೊತ್ತಾ? ಬಾಬಾ ನಮ್ಮ ಜೊತೆಗಿರೋದಕ್ಕೆ ನಮ್ಮ ಬುದ್ಧಿ ಈ ರೀತಿ ಕೆಲಸ ಮಾಡ್ತಾ ಇರೋದು. ಯಾವುದೇ ರೀತಿ ಆತಂಕಕ್ಕೊಳಗಾಗ್ತಾ ಇಲ್ಲ, ಭಯ ಪಡ್ತಾ ಇಲ್ಲ, ಧೃತಿಗೆಡ್ತಾ ಇಲ್ಲ. ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಸರಿ ಮಾಡ್ತಾರೆ ಅನ್ನೋ ಧೈರ್ಯದಿಂದ ಬೇಗ ಅವರ ಉದಿಯನ್ನ ಹಣೆಗೆ ಹಚ್ಕೊಳ್ತೀವಿ, ನೀರಲ್ಲಿ ಬೆರೆಸ್ಕೊಡ್ತೀವಿ, ಸಚ್ಚರಿತ್ರೆನ ಎದೆ ಮೇಲೆ ಇಟ್ಕೊಳ್ತೀವಿ, ಸಮಾಧಾನ ಮಾಡ್ಕೊಳ್ತೀವಿ, ಬಾಬಾ ಬಾಬಾ ಅಂತೇಳಿ ಸ್ಮರಣೆ ಮಾಡ್ತೀವಿ, ಗಾಯತ್ರಿ ಮಂತ್ರವನ್ನ ಹೇಳ್ತೀವಿ. ಈ ರೀತಿ ಎಲ್ಲ ನಾವು ಅವ್ರ ಮೇಲೆ ಎಷ್ಟು ಆಧಾರಿತವಾಗಿರ್ತೀವಲ್ವ, ಅಷ್ಟೇ ಪೂರಕವಾಗಿ ಬಾಬಾ ನಮಗೆ ಸಹಾಯ ಮಾಡ್ತಾರೆ, ಸಹಾಯ ಹಸ್ತ ಚಾಚುತ್ತಾರೆ ಸ್ನೇಹಿತರೆ. ಅವರೇ ಸ್ವಯಂ ನಮ್ಮ ಸೇವೆಗೆ ನಿಲ್ತಾರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ನಾವು ಗಟ್ಟಿಯಾಗಿದ್ದಾಗ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೇವೆಯನ್ನ ನಾವು ಮಾಡಿದ್ರೆ, ನಾವು ಎಷ್ಟು ಸೇವೆ ಆ ಗುರುವಿಗೆ ಮಾಡ್ತೀವೋ ಆ ಗುರು ನಮ್ಮ ಕೈಲಾಗದಿದ್ದಾಗ, ನಮ್ಗೇನೋ ಸಮಸ್ಯೆ ಆವರಿಸಿದಾಗ, ಅನಾರೋಗ್ಯ ಆವರಿಸಿದಾಗ, ಇಲ್ಲ ಯಾವುದೋ ಹಿಂದಿನ ಜನ್ಮದ ಪಾಪ ನಮ್ಮನ್ನ ಸುತ್ತಕೊಂಡಾಗ, ಇಂಥ ಸಂದರ್ಭದಲ್ಲಿ ಓಡೋಡಿ ಬಂದು ನಮಗೆ ಸಹಾಯ ಹಸ್ತ ಚಾಚ್ತಾರೆ. ಹಾಗೆ ನಮ್ಮ ಪಾಪಗಳನ್ನ, ನಮ್ಮ ಕರ್ಮಗಳನ್ನ, ನಮ್ಮ ಸ್ಥಿತಿಗತಿಗಳನ್ನ ಅವರು ಭರಿಸ್ತಾರೆ. ಈ ರೀತಿ ಭರವಸೆಗಳನ್ನ ಬಾಬಾ ಯಾವಾಗ್ಲೂ ಕೊಟ್ಟಿದ್ರು, ಇವಾಗ್ಲೂ ಆ ಭರವಸೆಗಳಲ್ಲಿ ಸಚೇತವಾಗಿದ್ದಾರೆ ಸ್ನೇಹಿತರೆ. ಬಾಬಾ ಸದಾ ನಮ್ಮ ಜೊತೆಗಿದ್ದಾರೆ. ಆ ಅನುಭೂತಿಯನ್ನ ಹೊಂದ್ರಿ. ಖಂಡಿತವಾಗಿಯೂ ನಮ್ಮ ಪ್ರಾರ್ಥನೆ ಮೇಲೆ ನಮಗೆ ಭರವಸೆ ಇರಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಂಕೇತಗಳು, ಸೂಚನೆಗಳು ಹಂತ ಹಂತವಾಗಿ ಸಿಗ್ತವೆ. ಎಲ್ಲದಕ್ಕಿಂತ ಮಿಗಿಲಾಗಿ ನಮಗೆ ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಸೂಚನೆ ಅಂದ್ರೆ ನಾವು ಬದಲಾಗಿರೋದು, ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಂಡು ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಸಾಗ್ತಾ ಇರೋದೇ ಮೊದಲ ಭರವಸೆಯಾಗಿದೆ ಸ್ನೇಹಿತರೆ. ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ಇದೇ ಮೊದಲನೇ ಸೂಚನೆಯಾಗಿದೆ. ಆ ಜೀವನದಲ್ಲಿ ಕಷ್ಟ ಇದೆ, ಸಮಸ್ಯೆ ಇದೆ ಅಂತ ಹೇಳಿ ಗೋಳಾಡೋದು ಬೇಡ. ಬೇಡ. ಬಾಬಾರವರಿಗೆ ಸಮರ್ಪಣೆಯಾಗಿ ನಾವು ಪ್ರಾರ್ಥನೆಯನ್ನ ಮಾಡಿಕೊಂಡು ಪ್ರಾರ್ಥನೆ ಮೇಲೆ ವಿಶ್ವಾಸ ಇಟ್ಟರೆ ಪ್ರಾಮಾಣಿಕವಾಗಿ ಕೊನೆಯವರೆಗೂ ಪ್ರಯತ್ನ ಪಡೋಣ. ಖಂಡಿತ ಬಾಬಾ ಒಂದಲ್ಲ ಒಂದು ದಾರಿ ತೋರಿಸ್ತಾರೆ, ಅವರೇ ಆ ದಾರಿಯಾಗಿ ಬರ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಈ ಸೂಚನೆಗಳೆಲ್ಲ ನಿಮಗೆ ಸಿಗ್ತಾ ಇದಾವೆ ಅಂತ ಕೂಡ ಅನ್ಕೊಂಡಿದ್ದೀನಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.